ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to our channel. ನಾನು ನಿಮ್ಮ Sharu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇವತ್ತು ನಾನು ಬಂದು ದುರ್ಗದಿಂದ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಂದರೆ ನಮ್ಮ ಮೈದ್ನನ ಮನೆಯಿಂದ ಫಸ್ಟ್ ಲಾಗ್ ಇದು ಮಾಡ್ತಾ ಇರೋದು. ನಾನು ಬಾಗಿಲಲ್ಲಿ ನೀರು ಹಾಕಿಬಿಟ್ಟು ಎಲ್ಲ ಕೆಲಸ ಮುಗಿಸ್ಕೊಂಡು ರಂಗೋಲಿ ಎಲ್ಲ ಹಾಕ್ಬಿಟ್ಟು ಬಂದೆ. ಅಷ್ಟರಲ್ಲಿ ಇವಳು ಟಿಫನಿಗೆ ಪ್ರಿಪೇರ್ ಮಾಡ್ತಾಯಿದ್ಲು ನಮ್ಮ ತಂಗಿ. ನೋಡ್ಬೋದು ನೀವು, ಇಬ್ಬರು ಮಾತಾಡ್ಕೊತ ಏನು ಮಾಡೋಣ ಟಿಫನ್ ಅಂದ್ಕೊಂಡು ಮೆಂತ್ಯ ಇತ್ತು ಮನೆಯಲ್ಲಿ. ಸೊ ಹಾಗಾಗಿ ಮೆಂತ್ಯ ಬಾತ್ ಮಾಡೋಣ ಅಂತ ಅಂದ್ಕೊಂಡು ಅವಳು ಈ ಕಡೆ ಟೊಮೊಟೊ ಈರುಳ್ಳಿ ಎಲ್ಲ ಹೆಚ್ಕೊಡ್ತಾ ಇದ್ಲು. ನಾನು ಈ ಕಡೆ ಮೆಂತ್ಯ ಸೊಪ್ಪಿತ್ತಲ್ವ, ಅದನ್ನು ಸೋಸ್ಕೊತಾ ಇದ್ದೆ, ಕ್ಲೀನ್ ಮಾಡ್ಕೊತಾ ಇದ್ದೆ. ಅಂದರೆ ನಾನು ಆಲ್ರೆಡಿ ಹೇಳಿದ್ದೆ ನಿಮಗೆ ದುರ್ಗಕ್ಕೆ ಹೋಗ್ತಾ ಇದ್ದೀವಿ ಅಂತ. ಸೊ ಹಾಗಾಗಿ ಇವತ್ತು ಫಸ್ಟ್ ಲಾಗು ನಾನು <laughs> ಮಾಡ್ತಾ ಇರೋದು. ನಿನ್ನೆ ಬೆಳಗ್ಗೆನೇ ಬಂದ್ವಿ ನಾವು 11 ಗಂಟೆಗೆ. ಬಂದಮೇಲೆ ಸ್ವಲ್ಪ ಲಾಗ್ ಮಾಡೋಣ ಅಂತ ಅಂದ್ಕೊಂಡ್ವಿ, ಆದರೆ ಆಗಲಿಲ್ಲ. ಅದಕ್ಕೆ ಇವತ್ತು ಮಾಡೋಣ ಅಂತ ಮಾಡ್ಕೋತಾ ಇದ್ದೀನಿ ನೋಡಿ. ಇವಾಗ ಆಲ್ರೆಡಿ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ ಮೆಂತ್ಯ ಬಾತ್ ಮಾಡೋಕ್ಕೆ. ಒಂದು ಪಾತ್ರೆ ಇಟ್ಟಿದ್ದೀನಿ ಆಲ್ರೆಡಿ ಗ್ಯಾಸ್ ಮೇಲೆ. ಇವತ್ತು ನಾನು ಫಸ್ಟ್ ಟೈಮ್ ಪಾತ್ರೆಯಲ್ಲಿ ಮಾಡ್ತಾ ಇರೋದು. ನಾನು ಯಾವಾಗ್ಲೂ ಯಾವ ಬಾತ್ ಮಾಡಿದ್ರೂ ನಾನು ಕುಕ್ಕರಲ್ಲೇ ಮಾಡ್ತಿದ್ದೆ ಫ್ರೆಂಡ್ಸ್. ಸೊ ಹಾಗಾಗಿ ಫಸ್ಟ್ ಟೈಮ್ ಅವ್ರು ಸ್ವಲ್ಪ ಕುಕ್ಕರಲ್ಲಿ ಅವಾಯ್ಡ್ ಮಾಡ್ತಾರೆ, ಅಷ್ಟಾಗಿ ತಿನ್ನಲ್ಲ ಅವರು. ಸೊ ಹಾಗಾಗಿ ಅವ್ರು ಪಾತ್ರೆಯಲ್ಲೇ ಮಾಡುವಕ್ಕ ಅಂತ ಅಂದರು. ಅದಕ್ಕೆ ಪಾತ್ರೆಯಲ್ಲೇ ಟ್ರೈ ಮಾಡೋಣ ಅಂತ ಮಾಡ್ತಿದ್ದೆ. ನಾನು ಆಲ್ರೆಡಿ ಎಲ್ಲ ಪ್ರಿಪೇರ್ ಮಾಡಿ ಅಲ್ಲಲ್ಲಿ ಹಾಗೆ ಇಟ್ಟಿದ್ದೀನಿ, ನೋಡ್ಬೋದು ನೀವು. ಇವಾಗ ಒಂದು ಪಾತ್ರೆ ಇಟ್ಟಿದ್ದೀನಿ. ಪಾತ್ರೆ ಬಿಸಿ ಆಗಲಿ. ಬಿಸಿ ಆದಮೇಲೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಳ್ಳಿ. ಅಷ್ಟರಲ್ಲಿ ಇದರಲ್ಲಿ ನಾನು ಮಾಮೂಲಿ ನಾವು ಪಲಾವ್ಗೆ ಏನು ರುಬ್ಕೋತೀವಿ ನೋಡಿ, ಹಸಿಮೆಣ್ಸಿಕಾಯಿ, ಪುದೀನ ಸೊಪ್ಪು, ಹಾಗೆ ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಅಷ್ಟೇ. ಮಾಮೂಲಿ ನೀವೇನು ಪಲಾವ್ಗೆ ರುಬ್ಬಿ ಹಾಕೋತೀರೋ ಅಷ್ಟೇ ಇಂಗ್ರೀಡಿಯೆಂಟ್ಸ್ ಅಲ್ಲೂ ಇಟ್ಟಿರೋದು. ಇವಾಗ ಅದನ್ನು ನಾನು ಪೇಸ್ಟ್ ಮಾಡ್ಕೋಬೇಕು. ಅಷ್ಟರಲ್ಲಿ ಒಂದು ಸಲ ಫೋನ್ ಬೇರೆ ಎರಡು ಸಲ ಬರ್ತಾಯಿತ್ತು, ನಿಮಗೆ ಹೇಳ್ತಾ ಇದ್ದೆ, ವಾಯ್ಸ್ ಓವರ್ ಕೊಡ್ತಾ ಇದ್ದೆ, ಅಷ್ಟರಲ್ಲಿ ಫೋನ್ ಬರ್ತಾಯಿತ್ತು. ಹಾಗೆ ನಿಮಗೆ ಬ್ಯಾಕ್ಗ್ರೌಂಡಲ್ಲಿ ಕೇಳಿಸ್ತಾ ಇರ್ಬೋದು, ಅದು ನಮ್ಮ ಮೈದ್ನ ಚಿಕ್ಕ ಮಗ, ಅವ್ನು ಕಿರ್ಚ್ತಾ ಇರ್ತಾನೆ. ನಾನು ರೂಮಲ್ಲಿದ್ರೂ ಅವ್ನ ವಾಯ್ಸ್ ಹೆಂಗೆ ಕೇಳಿಸ್ತಿದೆ ನೋಡಿ. ಸೊ ಹಾಗಾಗಿ ಮಕ್ಕಳಲ್ವ, ಏನೂ ಮಾಡೋಕ್ಕಾಗಲ್ಲ ಅಂದ್ಕೊಂಡು ನಾನು ಸುಮ್ಮನೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಏನಾದರೂ ಡಿಸ್ಟರ್ಬ್ ಆದರೆ ಸಾರಿ ಫ್ರೆಂಡ್ಸ್. ಹಾಗೆ ನೋಡಿ, ತಪ್ಪಲೆಯಲ್ಲಿ ಎಣ್ಣೆ ಹಾಕಿದ್ದೀನಿ. ತಪ್ಪಲೆ ಬಿಸಿ ಆಗಲಿ. ಅದು ತಪ್ಪಲೆನೂ ಅಂತಾರೆ, ಪಾತ್ರೆನೂ ಅಂತಾರೆ, ಬಟ್ ನಾನು ಜಾಸ್ತಿ ಪಾತ್ರೆ ಅಂತಲೇ ಯೂಸ್ ಮಾಡೋದು. ಇವಾಗ ಹೋಲ್ ಸ್ಪೈಸಸ್ ಎಲ್ಲ ಹಾಕ್ಕೋತಾ ಇದ್ದೀನಿ. ಪಲಾವ್ ಎಲೆ, ಚಕ್ಕೆ, ಏಲಕ್ಕಿ, ಲವಂಗ, ಸೋಂಪು, ಜೀರಿಗೆ ಗೊತ್ತಿರುತ್ತಲ್ವ, ಹೋಲ್ ಸ್ಪೈಸಸ್ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅದು ಘಮ ಬರೋವರೆಗೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗೊತ್ತಾಗುತ್ತೆ ನಮಗೆ ಚೆನ್ನಾಗಿ ಘಮ ಬಿಡುತ್ತೆ ಅದು, ಹೋಲ್ ಸ್ಪೈಸಸ್ ಎಲ್ಲ ಹಾಕಿರ್ತೀವಲ್ವ, ಸೋಂಪು ಕಾಳ್ದು, ಆಮೇಲೆ ಕಸ್ತೂರಿ ಮೇಥಿದು, ಕಸ್ತೂರಿ ಮೇಥಿ ಎಲ್ಲ ಚೆನ್ನಾಗಿರುತ್ತೆ. ಅದು ಸ್ಮೆಲ್ ಮಾತ್ರ ಮನೆ ತುಂಬ ಗಮ್ಮಂತ ಇತ್ತು, ಅಷ್ಟು ಚೆನ್ನಾಗಿತ್ತು. ಇವಾಗ ಅದೆಲ್ಲ ಫ್ರೈ ಆಗಿದೆ ಅಲ್ವಾ, ಇದಕ್ಕೆ ನಾನು ಆಲ್ರೆಡಿ ಅದೇ ಹೆಚ್ಚಿಟ್ಕೊಂಡಿರೋವಂಥ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಅಂದರೆ ದೊಡ್ಡ ಸೈಜ್ ಒಂದೊಂದೇ ತೊಗೊಂಡಿರೋದು. ಇವಾಗ ಕರಿಬೇವು ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಳ್ಳಿ. ಫಸ್ಟ್ ಟೈಮ್ ಈರುಳ್ಳಿ ಹಾಕ್ಕೊಳ್ಳಿ. ಇವಾಗ ಈರುಳ್ಳಿ ಚೆನ್ನಾಗೆ ಬ್ರೌನಿಷ್ ಕಲರ್ ಬರೋವರೆಗೂ ಚೆನ್ನಾಗೆ ಫ್ರೈ ಮಾಡ್ಕೊಳ್ಳಿ ನೀವು ಈರುಳ್ಳಿ. ಈರುಳ್ಳಿನ ಯಾವ ರೀತಿ ಫ್ರೈ ಮಾಡ್ಕೊತೀನೋ ಅಷ್ಟು ರುಚಿ ಕೊಡುತ್ತೆ ಈರುಳ್ಳಿ. ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗೆ ಬಾಡಿಸ್ಕೊಳ್ಳಿ ಈರುಳ್ಳಿ.
ಈರುಳ್ಳಿ ಹಾಕಿದ ಮೇಲೆ ಟೊಮೊಟೊ ಇದೆಯಲ್ವ, ಮಾಮೂಲಿ ಟೊಮೊಟೊ ಹಾಕ್ಕೊಂಡು ಟೊಮೊಟೊ ಕೂಡ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಹಾಗೆ ನಾನು ಇವತ್ತು ಯಾವ ರೀತಿ ಬರುತ್ತೇನೋ ಬಾತ್ ಅಂತ ಅಂದ್ಕೊಂಡೆ, ಚೆನ್ನಾಗಿ ಬರುತ್ತೆ ಇಲ್ವ, ತಪ್ಪಲೆಯಲ್ಲಿ ನೀರು ಅಳತೆ ಗೊತ್ತಾಗುತ್ತೆ ಅಲ್ವಾ ಅಂದ್ಕೊಂಡು, ಹಂಗೂ ಗೊತ್ತಾಗುತ್ತೆ, ಮಾಡ್ತಾ ಇರ್ತೀವಲ್ವ. ಸೊ ಹಾಗಾಗಿ ಇವಾಗ ಅದು ಈರುಳ್ಳಿ ಚೆನ್ನಾಗಿ ಬೇಯೋಷ್ಟರಲ್ಲಿ ಈ ಕಡೆ ಮಿಕ್ಸಿ ಮಾಡ್ಕೊಂಬಂದುಬಿಡೋಣ ಅಂತ ಬಂದೆ. ನೋಡಿ, ಮಿಕ್ಸಿ ಜಾರಲ್ಲೆಲ್ಲ ಹಾಕ್ಕೋತಾ ಇದ್ದೀನಿ. ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಹಾಗೆ ಹಸಿಮೆಣ್ಸಿನ್ಕಾಯಿ ಐದು ಹಾಕ್ಕೊಂಡು ಅದನ್ನು ನೀಟಾಗಿ ಪೇಸ್ಟ್ ಮಾಡ್ಕೊಂಡು ಬಂದುಬಿಡೋಣ. ಅಷ್ಟರಲ್ಲಿ ಅದಾಗಿರುತ್ತೆ. ಈರುಳ್ಳಿ ಹಾಕಿದ್ದೀನಲ್ವ, ಅದು ಚೆನ್ನಾಗಿ ಬೆಂದಿರುತ್ತೆ ಅಂತ ಅಂದ್ಕೊಂಡು ಇದೊಂದು ಕೆಲಸ ಮುಗಿಸ್ಕೊಂಡು ಬಂದುಬಿಡ್ತೀನಿ. ಇವಾಗ ಚೆನ್ನಾಗಿ ರುಬ್ಕೊಂಬರೋಷ್ಟರಲ್ಲಿ ಈರುಳ್ಳಿ ನೋಡಿ ಚೆನ್ನಾಗಿ ಬೆಂದಿತ್ತು. ಇವಾಗ ಬಂದು ಟೊಮೊಟೊ ಹಾಕ್ತಾಯಿದ್ದೀನಿ ನಾನು ಇದಕ್ಕೆ. ಉದ್ದಕ್ಕೆ ಹೆಚ್ಕೊಂಡು ಆಲ್ರೆಡಿ ಇಟ್ಕೊಂಡಿದ್ನಲ್ವ, ಸೊ ಹಾಗಾಗಿ ಟೊಮೊಟೊ ಹಾಕ್ಕೋತಾ ಇದ್ದೀನಿ. ಇವತ್ತಿನ ಲಾಗ್ ನಾನು ಇವತ್ತೇ ನಿಮಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅಂದರೆ ನಿನ್ನೆ ಯಾವುದು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ ನನಗೆ ಅಂತ ಇವತ್ತಿನ ಲಾಗ್ ಬೇಗನೆ ಎದ್ಬಿಟ್ಟು ಪ್ರಿಪೇರ್ ಮಾಡಿ ಇವತ್ತು ಮಾಡ್ತಾಯಿದ್ದೀನಿ. ಅಂದರೆ ಇವತ್ತಿನ ಲಾಗ್ ನಿಮಗೆ ಬರೋಷ್ಟರಲ್ಲಿ ಒಂದು 11-12 ಗಂಟೆ ಆಗ್ಬೋದು ಅಂತ ಅನ್ಕೋತೀನಿ ನಾನು. ಆದರೂ ಪರವಾಗಿಲ್ಲ ನೋಡಿ. ನೋಡಿ ಇವಾಗ ಇದಕ್ಕೆ ಬಟಾಣಿ ಹಾಕ್ಕೋತಾ ಇದ್ದೀನಿ. ಆಲ್ರೆಡಿ ನೈಟೇ ನೆನೆ ಹಾಕ್ಕೊಂಡಿದ್ವಿ, ಒಂದು ಬಟ್ಲಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಇದು ಒಟ್ಟಿಗೆ ಇವಾಗ ಇದೇ ಹಂತದಲ್ಲಿ ಮೆಂತ್ಯ ಸೊಪ್ಪು ಹಾಕ್ಕೋತಾ ಇದ್ದೀನಿ. ಅಂದರೆ ನಾನು ಕಟ್ ಮಾಡ್ಕೊಂಡಿಲ್ಲ ಮೆಂತ್ಯ ಸೊಪ್ಪು, ಯಾವ ಥರ ಒಂದೊಂದೇ ಎಲೆ ಎಲೆ ಥರ ಯಾವ ಥರ ಬಿಡಿಸಿದ್ನೋ ಅದೇ ಥರ ಪೂರ್ತಿಯಾಗೂ ಹಾಕ್ಕೊಂಡ್ಬಿಡ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಕಟ್ ಮಾಡಿ ಹಾಕ್ಕೊಳ್ಳೋದು ಇಷ್ಟ ಆದರೆ ಆ ಥರ ಕಟ್ ಮಾಡಿ ಹಾಕ್ಕೊಳ್ಳಿ. ಕಟ್ ಮಾಡಿ ಹಾಕ್ಕೊಂಡ್ರೆ ತುಂಬ ಇದಾಗುತ್ತೆ ಅಂತ ನಾನು ಫುಲ್ ಒಂದೊಂದು ಎಲೆ ಬರೋ ಥರನೇ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು ಚಿಟಿಕೆಯಷ್ಟು, ಅಂದರೆ ಅರ್ಧ ಕಾಲು ಟೀ ಸ್ಪೂನಷ್ಟು ನಾನು ಅರಿಶಿನ ಹಾಕ್ಕೊಂಡಿದ್ದೀನಿ. ಹಾಗೆ ನಾನು ಇದೇ ಟೈಮಿಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ತಗೊಂಡಿದ್ದೀನಿ. ಉಪ್ಪು ತಗೋತಾ ಇದ್ನ, ಅದು ಗಾಜಿನ ಬೇರೆ ಉಪ್ಪು ಹಾಕ್ಕೊಂಡಿರೋ ಡಬ್ಬಿ, ಅದು ಹಾಗೆ ಸ್ವಲ್ಪ <laughs> ಮಿಸ್ ಆದರೆ ಕೆಳಗೆ ಬೀಳೋದು ಅದು ಉಪ್ಪಿನ ಜಾರು. ಹೇಗೋ ಇಟ್ಕೊಂಡೆ. ರುಚಿಗೆ ಎಷ್ಟು ಬೇಕೋ ಅಷ್ಟು ಕಲ್ಲುಪ್ಪೇ ಯೂಸ್ ಮಾಡೋದು. ನಾನಲ್ಲಿ ಸ್ವಲ್ಪ ಪುಡಿ ಉಪ್ಪು ಯೂಸ್ ಮಾಡ್ತಾ ಇದ್ದೆ, ಅಂದರೆ ಖಾಲಿಯಾಗಿತ್ತು ಅಲ್ಲಿ ನಮ್ಮ ಮನೇಲಿ ಅಂತ ನಾನಿಲ್ಲಿ ಕಲ್ಲುಪ್ಪಿತ್ತು ಅಂತ ಕಲ್ಲುಪ್ಪೇ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಇದಕ್ಕೆ ಧನಿಯಾ ಪೌಡ್ರು, ಅಂದರೆ 1 ಟೀ ಸ್ಪೂನಷ್ಟು ಪೂರ್ತಿಯಾಗಿ ಹಾಕ್ಕೋತಾ ಇದ್ದೀನಿ ಧನಿಯಾ ಪೌಡ್ರು. ನೋಡ್ಬೋದು ನೀವು, ಧನಿಯಾ ಪೌಡ್ರು ಹಾಕ್ಕೊಳ್ಳಿ 1 ಟೀ ಸ್ಪೂನಷ್ಟು. ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಮೆಂತ್ಯ ಸೊಪ್ಪು ಹಸಿ ಬಟಾಣಿ ಎಲ್ಲ ಹಾಕಿದ್ದೀವಲ್ವ ನಾವು, ಮೆಂತ್ಯ ಸೊಪ್ಪು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಎಣ್ಣೆಯಲ್ಲಿ ಮಿಕ್ಸ್ ಮಾಡ್ಕೋಬೇಕು ನೀವು. ಅದು ಹಸಿ ವಾಸನೆ ಹೋಗಿದ್ರೇ ಕಹಿ ಇರಲ್ಲ ಅದು, ಇಲ್ಲಾಂದರೆ ಒಂದೊಂದು ಬಾತ್ ಕಹಿ ಬಂದಿರುತ್ತೆ ಮೆಂತ್ಯ ಬಾತ್, ಅದು ಹೆಂಗೆ ಮಾಡ್ತೀರಾ ಅಂತ ಕೇಳ್ತಾರೆ. ಅಂದರೆ ಆಲ್ರೆಡಿ ನನಗೊಂದು ಇಬ್ಬರು ಜನ ಕೇಳಿದ, ಅಂದರೆ ನನ್ನ ಫ್ರೆಂಡ್ ಸರ್ಕಲಲ್ಲೇ ಕೇಳಿದ್ದಾರೆ. ಬಟ್ ನಾನು ಮಾಡೋ ರೀತಿಯಲ್ಲಿ ಮಾಡಿಕೊಂಡ್ರೆ ಒಂಚೂರು ಕಹಿ ಬರಲ್ಲ. ಬೇಕಿದ್ದರೆ ನೀವು ಒಂದು ಸಲ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ನನಗೆ ಪರವಾಗಿಲ್ಲ ಕಮೆಂಟ್ ಮಾಡಿ. ಇವಾಗ ಇದೇ ಹಂತದಲ್ಲಿ ಸ್ವಲ್ಪ 1 ಟೀ ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೋತಾ ಇದ್ದೀನಿ. ಬೇಕಿದ್ದರೆ ಗರಂ ಮಸಾಲ ಹಾಕ್ಕೊಳ್ಳಿ, ಬೇಡ ಅಂದರೆ ಪರವಾಗಿಲ್ಲ ಸ್ಕಿಪ್ ಮಾಡ್ಕೊಳ್ಳಿ, ಹಾಕದೇ ಇದ್ದರೂ ನಡೆಯುತ್ತೆ ಗರಂ ಮಸಾಲ. ಅಂದರೆ ಹೋಲ್ ಸ್ಪೈಸಸ್ಸೆಲ್ಲ ಹಾಕಿರ್ತೀವಲ್ವ, ಸೊ ಹಾಗಾಗಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಪೂರ್ತಿಯಾಗಿ ಸ್ಕಿಪ್ ಮಾಡ್ಕೊಳ್ಳಿ. ಹಾಗೆ ಇವಾಗ ರುಬ್ಬಿ ಇಟ್ಕೊಂಡಿದ್ವಲ್ಲ ಪೇಸ್ಟು, ಪುದೀನ, ಕೊತ್ತಂಬರಿ ಸೊಪ್ಪು ಆ ಪೇಸ್ಟ್ ಹಾಕ್ಕೊಳ್ಳಿ ನೀಟಾಗಿ. ಹಾಕ್ಕೊಂಡು ಅದು ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಎಣ್ಣೆ ಬಿಡೋವರೆಗೂ ಮಿಕ್ಸ್ ಮಾಡ್ಕೋಬೇಕು. ಅದು ಹಸಿ ವಾಸನೆ ಪೂರ್ತಿ ಹೋಗಬೇಕು, ಅದು ಪುದೀನ ಅದು ಅದರೆಲ್ಲ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಬಾಡಿಸ್ಕೊಂಡು ಇವಾಗ ಆಲ್ರೆಡಿ ತೊಳೆದಿಟ್ಕೊಂಡಿದ್ದೆ ಅಕ್ಕಿ, ನೋಡ್ಬೋದು ನೀವು. ತೊಳೆದಿಟ್ಕೊಂಡಿರುವಂತಹ ಅಕ್ಕಿ ಹಾಕ್ಕೊಂಡೆ. ಅಕ್ಕಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಿಬಿಟ್ಟು ಅಕ್ಕಿ ಎಷ್ಟು ಹಾಕ್ಕೊಂಡಿರ್ತೀವೋ ಒಂದು ಗ್ಲಾಸ್ಗೆ 2 ಗ್ಲಾಸಷ್ಟು ನೀರು ಹಾಕ್ಕೊಳ್ಳಿ. ನಾನು ಮಾಮೂಲಿ ಜಾರ್, ಮಿಕ್ಸಿ ಜಾರ್ ಮಾಡಿದ್ವಲ್ಲ, ಅದು ರುಬ್ಕೊಂಡಿದ್ವಲ್ಲ, ಅದೇ ಜಾರಲ್ಲಿ ಅಳತೆ ಮಾಡಿ ಆಲ್ರೆಡಿ ಇಟ್ಕೊಂಡಿದ್ದೆ ನೀರು. ಸೊ ಹಾಗಾಗಿ ಒಂದು ಜಾರ್ ಫುಲ್ ಹಾಕ್ದೆ. ಒಂದು ಜಾರ್ ಫುಲ್ ಹಾಕ್ಬಿಟ್ಟು ಇನ್ನು ಅರ್ಧ ಜಾರು ಎಕ್ಸ್ಟ್ರಾ ಹಾಕ್ದೆ ನೀರು. ಇವಾಗ ಅಕ್ಕಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನಿಮ್ಮ ಮಸಾಲೆ ಜೊತೆ. ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣುತ್ತೆ, ಗ್ರೀನಿಶ್ ಕಲರ್ ಮಾತ್ರ. ಬಟಾಣಿ ಅದು ಟೊಮೊಟೊ ಚೆನ್ನಾಗಿ, ಹಾಗೆ ಸೊಪ್ಪು ಮಾತ್ರ ಚೆನ್ನಾಗಿ ಘಮ ಮಾತ್ರ ಮನೆ ತುಂಬ ಬರ್ತಾಯಿತ್ತು ಫ್ರೆಂಡ್ಸ್. ಅಷ್ಟು ಚೆನ್ನಾಗಿ ಬರುತ್ತೆ ಇದು ಮೆಂತ್ಯ ಬಾತ್, ಒಂಚೂರು ಕಹಿ ಇರಲ್ಲ, ಅಷ್ಟು ಟೇಸ್ಟಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಲೇಬೇಕು ಈ ರೆಸಿಪಿನ. ಪಾತ್ರೆಯಲ್ಲೂ ಮಾಡಿದ್ದೀನಲ್ವ, ನಿಮ್ಗೆ ತೋರಿಸಿದ್ದೀನಿ. ಪಾತ್ರೆಯಲ್ಲಿ ಒಂದ್ಸಲ ಟ್ರೈ ಮಾಡ್ಕೊಳ್ಳಿ. ಯಾವಾಗಲೂ ನಾವು ಕುಕ್ಕರಲ್ಲಿ ಮಾಡ್ಕೊಂಡು ತಿಂತಾ ಇರ್ತೀವಲ್ವ, ಒಂದ್ಸಲ ಪಾತ್ರೆಯಲ್ಲಿ ಮಾಡ್ಕೊಂಡು ತಿಂದರೆ ಏನಾಗಾದರೆ ಸ್ವಲ್ಪ ಟೈಮ್ ಎಕ್ಸ್ಟ್ರಾ ಆಗುತ್ತೆ ಅಂತ ಅಷ್ಟೇ. ಕುಕ್ಕರಲ್ಲಿ ಮಾಡಿದರೆ ಬೇಗ ಆಗಿಬಿಡುತ್ತೆ ಅಂತ ನಾವು ಕುಕ್ಕರ್ ಚಾಯ್ಸ್ ಮಾಡ್ತೀವಿ ಅಷ್ಟೇ, ಇನ್ನೇನಿಲ್ಲ. ಇವಾಗ ಅದು ಎಷ್ಟು ಬೇಯುತ್ತೋ ಅಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ, ಹಾಗೆ ಈ ಟೈಮಲ್ಲೇ ನೀವು ಉಪ್ಪು ನೋಡ್ಕೋಬೇಕು, ಉಪ್ಪು ಕಡಿಮೆ ಇದೆಯೋ ಇಲ್ವೋ ಅಂತ ಉಪ್ಪು ನೋಡಿಕೊಂಡು, ಉಪ್ಪೇನಾದರೂ ಕಡಿಮೆ ಆಗಿದ್ದಲ್ಲಿ ಉಪ್ಪು ಹಾಕ್ಕೊಳ್ಳಿ. ಹಾಗೆ ನಾನು ಇದಕ್ಕೆ 1 ಟೀ ಸ್ಪೂನಷ್ಟು ತುಪ್ಪ, ಮಾಮೂಲಿ ಹೇಳ್ತೀನಲ್ವ ನೀವು 1 ಟೀ ಸ್ಪೂನಷ್ಟು ಯಾವಾಗಲೂ ನಾನು ತುಪ್ಪ ಯೂಸ್ ಮಾಡ್ತೀನಿ ಅಂತ. ಇವರು GRB ತುಪ್ಪ ಇತ್ತು, ಇದು ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಟಿದ್ರು ಅಂತ ಗಟ್ಟಿಯಾಗಿತ್ತು ನೋಡಿ, ಸ್ಪೂನ್ ಹಾಕಿ ತೆಗೆದ್ರೂ ಬರ್ತಾ ಇರಲಿಲ್ಲ, ಅಷ್ಟು ಗಟ್ಟಿಯಾಗಿತ್ತು ಅದು ತುಪ್ಪ ಮಾತ್ರ, ಫುಲ್ ಕಲ್ಲು ಥರ ಆಗಿತ್ತು. ಆಮೇಲೆ ಹೆಂಗೋ ಸ್ವಲ್ಪ ಗಟ್ಟಿಯಾಗಿಯೇ ಸ್ಪೂನಿಂದನೇ ತೆಗ್ದು ಮಿಕ್ಸ್ ಮಾಡಿಕೊಂಡು ಒಂದು ಲಿಡ್ನ ಕ್ಲೋಸ್ ಮಾಡಿಟ್ಟರೆ ಮೆಂತ್ಯ ಬಾತ್ ರೆಡಿಯಾಗುತ್ತೆ. ಇವಾಗ ಇದಕ್ಕೆ ಒಂದು ಅರ್ಧ ಲಿಂಬೆಹಣ್ಣು ಹಾಕ್ಕೊಳ್ಳಿ. ಟೊಮೊಟೊ ಜಾಸ್ತಿ, ಟೊಮೊಟೊನೂ ಹಾಕ್ಕೊಂಡಿದ್ದೀನಿ ನಾನು, ಹಾಗೆ ಒಂದು ಅರ್ಧ ಲಿಂಬೆಹಣ್ಣು. ಲಿಂಬೆಹಣ್ಣು ಹಾಕೋದ್ರಿಂದ ಏನು ಬೆನಿಫಿಟ್ ಅಂದರೆ ರೈಸ್ ಬಂದು ಉದ್ರುದ್ರಾಗುತ್ತೆ, ಹಾಗೆ ಸಾಫ್ಟಾಗಿ ಆಗುತ್ತೆ ಲಿಂಬೆಹಣ್ಣು ಹಾಕೋದ್ರಿಂದ. ಸೊ ಹಾಗಾಗಿ ನೀವೇನಾದರೂ ಯಾವುದಾದ್ರೂ ಪಲಾವ್ ಮಾಡಿರಲಿ, ಯಾವುದಾದ್ರೂ ರೈಸ್ ಬಾತ್ ಮಾಡಿದರೂ ಕೂಡ ಒಂದು ಅರ್ಧ ಲಿಂಬೆಹಣ್ಣು ಹಾಕ್ಕೊಂಡ್ರೆ ಸಾಫ್ಟಾಗಿ ಆಗುತ್ತೆ, ಹಾಗೆ ಸ್ವಲ್ಪ ಉದ್ರುದ್ರಾಗುತ್ತೆ. ಅಷ್ಟು ಅದಕ್ಕೆ ಅರ್ಧ ಲಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡಿ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಿದೆಯಾ ಅಂತ ನೋಡ್ಬೋದು. ಇವಾಗ ಇದಕ್ಕೆ ನಾನೊಂದು ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಲಿಡ್ ಕ್ಲೋಸ್ ಮಾಡಿಬಿಟ್ಟು ಈ ಕಡೆ ಬಂದು ಅದಾಗಲಿ ಅಂತ ಈ ಕಡೆ ಬಂದರೆ 3 ಜನ ಮಕ್ಕಳು ಎದ್ದಿದ್ರು ನನ್ನವು. 3 ಜನ ಮಕ್ಕಳು ಎದ್ದಿದ್ರು ನೋಡಿ. ಈ ಕಡೆ ಒಂದು ಬಾಟ್ಲಿ ಸಿಕ್ಕಿತ್ತು, ನಿನ್ನೆ 7 ಅಪ್ ತಂದಿತ್ತಂತ, ಆ ಬಾಟ್ಲಿ ಖಾಲಿ ಆಗಿತ್ತು ಅಂತ ಆ ಬಾಟ್ಲಿ ಇಟ್ಕೊಂಡು ಆ ಫ್ರಿಜ್ಜಿಂಗ್ ಗೋಡೆ ಇದೆಯಲ್ಲ, ಗೋಡೆಗೆ ಹೊಡಿತಾವನೆ ಡ್ಯಾನ್ಸ್ ಮಾಡ್ಕೊತ. ಒಬ್ಬ ಬಂದು ಈ ಕಡೆ ಹೆಂಗೆ ಕೂತಿದ್ದಾನೆ ನೋಡಿ, ಎದ್ದ ತಕ್ಷಣ ಬಂದು ಕೂತಿದ್ದಾನೆ. ಈ ಕಡೆ ಪ್ರಿಪೇರ್ ಆಗ್ತಿದೆ ರೈಸು. ಈ ಕಡೆ ಅವಳು ಪಾತ್ರೆ ಒಂದೆರಡು ಪಾತ್ರೆ ಇತ್ತು ಅಂತ ತೊಳಿತಾ ಇದ್ದು. ಇವನು ದೊಡ್ಡವನು ನೋಡಿ, ಇವನು ಬಂದು ಸೋಫಾ ಮೇಲೆ ಬಿದ್ಕೊಂಡಿದ್ದ. ನಾನು ಕೇಳ್ತಿದ್ದೆ, ಇವತ್ತಿಂದ ಅವ್ರಿಗೆ ಇವತ್ತಿಂದ ಎಕ್ಸಾಮ್ ಸ್ಟಾರ್ಟ್ ಆಗಿದೆ, ಸೊ ಹಾಗಾಗಿ ಸ್ಕೂಲಿಗೆ ಹೋಗಲ್ವೇನೋ ಬಂದು ಮಲ್ಕೊಂಡಿದ್ಯಾ ಅಂತ ಅಂತಿದ್ದೆ. ಅವ್ನು ಹೋಗ್ತೀನಿ ಅಂತ ಹೇಳಿ ಕಣ್ಣು ಸವರ್ಕೋತಾ ಇದ್ದ. ಅಷ್ಟರಲ್ಲಿ ಈ ಕಡೆ ಬಂದೆ, ಅದು ಒಂದು ಕುದಿ ಬರ್ತಾ ಇತ್ತು ನೋಡಿ, ಒಂದು ಕುದಿ ಕುದೀತಾ ಇತ್ತು. ಹಾಗೆ ಪಲಾವ್ ರೆಡಿ ಆಯಿತು ಫ್ರೆಂಡ್ಸ್. ಇವತ್ತಿನ ರೆಸಿಪಿ ನಿಮಗೇನಾದರೂ ಇಷ್ಟ ಆಗಿದ್ದಲ್ಲಿ ಏನು ಮಾಡಬೇಕು ಹೇಳಿ, ಒಂದು ಲೈಕ್ ಮಾಡಿ. ಹಾಗೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ನಿಮಗೇನಾದರೂ ಒಂಚೂರಾದರೂ ಇಷ್ಟ ಇದ್ದರೆ ಮಾತ್ರ ಲೈಕ್ ಕೊಡಿ. ಹಾಗೆ ಹೊಸ್ದಾಗಿ ನನ್ನ ಚಾನಲ್ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ನೀವೊಂದು ಲೈಕ್ ಮಾಡೋದ್ರಿಂದ ನಮಗೆ ಎಷ್ಟೋ ಒಂದು ಮೋಟಿವೇಶನ್ ಸಿಗುತ್ತೆ, ಹೊಸ ಹೊಸ ರೆಸಿಪಿ ಮಾಡೋಕ್ಕೆ, ವ್ಲಾಗ್ಸ್ ಮಾಡೋಕ್ಕೆ ಎಷ್ಟೋ ಒಂದು ಮೋಟಿವೇಶನ್ ಸಿಗುತ್ತೆ ಅಂತ ಹೇಳ್ತೀನಿ. ಮತ್ತು ಎಷ್ಟೊಂದು ಮೋಟಿವೇಶನ್ ಸಿಗುತ್ತೆ ಅಂತ ಹೇಳ್ತೀನಿ. ಹಾಗೆ ನನ್ನ ವ್ಲಾಗಲ್ಲಿ ಏನಾದರೂ ಮಿಸ್ಟೇಕ್ ಆಗಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದನ್ನು ಸರಿ ಮಾಡ್ಕೋತೀನಿ ಅಂತ ಹೇಳ್ತೀನಿ. ನೋಡಿ, ತಟ್ಟೆಯಲ್ಲಿ ಒಂದು ತಟ್ಟೆಯಲ್ಲಿ ಸರ್ವ್ ಮಾಡಿದ್ದೀನಿ ನೋಡಿ, ಎಷ್ಟು ಗ್ರೀನಿಷ್ಟಾಗಿ ಕಾಣ್ತಿದೆ ಅಂತ ನೋಡ್ಬೋದು. ಇವಾಗ ಹೋಗಿ ಬರ್ತೀನಿ ಫ್ರೆಂಡ್ಸ್, ಬಾಯ್.